ಸರ್, ನೀವು ಹಳ್ಳಿಲಿದ್ದೀರಾ, ಏನೋ ಕಲ್ತಿಲ್ಲ, ನಾನು ಏನೋ ಬಿಸ್ನೆಸ್ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡಿದ್ದೀರಾ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕೋಬೇಡಿ ಸರ್. ನಿಮಗೆ ಅಂತಲೇ ಒಂದು ಮಿಷಿನ್ ತಂದಿದ್ದೀವಿ. ಈ ಮಿಷಿನ್ ಬಗ್ಗೆ ನೀವು ತಿಳ್ಕೊಳ್ಳಿ, ತಿಳ್ಕೊಂಡು ತಿಂಗಳೆಲ್ಲ ಸಂಪಾದನೆ ಮಾಡ್ಕೊಳ್ಳಿ. ಸರ್, ನಿಮ್ಮ ಅಕ್ಕ, ತಂಗಿ, ಹೆಂಡತಿ ಗಾರ್ಮೆಂಟ್ಸಲ್ಲಿ ತಿಂಗಳು ಪೂರ್ತಿ ದುಡಿದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸಂಬಳ ತೊಗೊಳ್ತಿದ್ದಾರಾ? ಅಂಥವ್ರಿಗೆ ಅಂತಲೇ ಒಂದು ಸುವರ್ಣವಾದ ಅವಕಾಶ ತಂದಿದ್ದೀವಿ ಸರ್. ಕಡಿಮೆ ಬಂಡವಾಳದಲ್ಲಿ ಅತಿ ಹೆಚ್ಚು ಲಾಭ ಪಡೆಯುವಂಥ ಒಂದು ಅವಕಾಶ. ನೀವು ಮನೇಲೇ ಕೂತ್ಕೊಂಡು ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಈ ಒಂದು ಅವಕಾಶದ ಮುಖಾಂತರ ದಿನಕ್ಕೆ ನೀವು ನಾಲ್ಕರಿಂದ ಐದು ಸಾವಿರ ಸಂಪಾದನೆ ಮಾಡ್ಕೋಬೋದು. ಸರ್, ನಮ್ಮ ಒಂದು ಮಿಷಿನಲ್ಲಿ ನಾವು ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡ್ಬೋದು, ಲೆಹಂಗಾ, ಕುರ್ತೀಸು, ಟೀ ಶರ್ಟ್ ಎಂಬ್ರಾಯ್ಡ್ರಿ, ಮತ್ತು ಈ ರೀತಿ ನೋಡಿ ನಿಮ್ಮ ಫೇವ್ರೆಟ್ ಆ್ಯಕ್ಟರ್ಸ್ಗಳ ಫೋಟೋಗಳಾಗಿರ್ಬೋದು, ಮತ್ತು ದೇವ್ರಗಳ ಫೋಟೋಗಳಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳ ಫೋಟೋಗಳಾಗಿರ್ಬೋದು, ಎಲ್ಲ ಥರದ ಫೋಟೋ ಎಂಬ್ರಾಯ್ಡ್ರಿಗಳನ್ನು ಕೂಡ ಸಹ ಈ ರೀತಿ ಮಾಡ್ಕೋಬಹುದು ಸರ್. ಅದೇ ರೀತಿ ಅತಿ ಕಡಿಮೆ ಬಂಡವಾಳದಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರುವಂಥ ನಿಮ್ಮ ಫ್ರೆಂಡ್ಸ್ ಆಯಿತು, ಕೊಲೀಗ್ಸ್ ಆಯಿತು, ಇವರಿಗೆಲ್ಲ ಈ ಒಂದು ಮಾಹಿತಿನ ಶೇರ್ ಮಾಡಿ, ಹಾಗೆ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ. ಸರ್ ನಮಸ್ಕಾರ, ನನ್ನ ಹೆಸರು ಉಮೇಶ್ ಅಂತೇಳಿ ಆರ್ ತ್ರೀವಿಂದ ಮಾತಾಡ್ತಾ ಇರೋದು. ಈ ಒಂದು ಎಂಬ್ರಾಯ್ಡ್ರಿ ಮಿಷಿನ್ ಮ್ಯಾನುಫ್ಯಾಕ್ಚರರ್ಸ್ ನಾವು ಈ ಒಂದು ಫೀಲ್ಡಲ್ಲಿ ಹದಿನೈದು ವರ್ಷದಿಂದ ನಾವು ಇದ್ದೀವಿ.
ನಿಮ್ಮ ಮಿಷಿನ್ಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ನಮಗೆ.
ಸರ್ ಬನ್ನಿ ಸರ್, ಇದು ನಮ್ಮ ಮಿಷಿನ್ ಬಂದ್ಬಿಟ್ಟು R three V seven G pro ಅಂತೇಳಿ. ಇದು ಟ್ವೆಲ್ ನೀಡಲ್ ಮಿಷಿನ್ ಆಗಿರುತ್ತೆ, ಮತ್ತು twenty by thirty two frame size ಬರುತ್ತೆ, ಮತ್ತು ಇದು ಟೆನ್ ಇಂಚ್ ಡಿಸ್ಪ್ಲೇ ಬರುತ್ತೆ ಸರ್. ಮತ್ತು ಇದು ಜಪಾನ್ ಟೆಕ್ನಾಲಜಿ ಮಿಷಿನು. ಮತ್ತು ಬೇರೆ ಮಿಷಿನ್ಗಳಿಗೆ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ನೀವು ಈ ಮಿಷಿನಲ್ಲಿ ಎಲ್ಲ ಥರದ ಡಿವೈಸಸ್ ಆ್ಯಡ್ ಮಾಡ್ಕೋಬೋದು. ಮತ್ತು ಇದು ಫ್ಯೂಚರ್ ಮಾಡಲ್ ಸರ್ ಇದು.
ಸರ್, ನಿಮ್ಮ ಮಿಷಿನ್ಗಳಲ್ಲಿ ಎಷ್ಟು ಮಾಡಲ್ಸ್ಗಳು ಬರುತ್ತೆ, ಎಷ್ಟು ವೆರೈಟೀಸ್ ಬರುತ್ತೆ?
ಸರ್, ನಮ್ಮ ಮಾಡಲ್ಸ್ಗಳಲ್ಲಿ ಟೋಟಲ್ ಸಿಕ್ಸ್ ಮಾಡಲ್ಸ್ ಬರುತ್ತೆ ಸರ್. ಅದರಲ್ಲಿ ಫೋರ್ ಮಾಡಲ್ ಬಂದ್ಬಿಟ್ಟು ಸಿಂಗಲ್ ಹೆಡ್ ಆಗಿರುತ್ತೆ, ಮತ್ತು ಅದರಲ್ಲಿ ನಿಮಗೆ ಫ್ಯೂಚರ್ ಮಾಡಲ್ ಕೂಡ ಬರುತ್ತೆ. ಇನ್ನು ಉಳಿದಿರೋ ಎರಡು ಮಾಡಲ್ಗಳು ಬಂದ್ಬಿಟ್ಟು ನಿಮಗೆ ಮಲ್ಟಿ ಹೆಡ್ಸ್ಗಳಾಗಿರುತ್ತೆ. ಸರ್, ನಮ್ಮ ಒಂದು ಮಿಷಿನಲ್ಲಿ ನಾವು ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡ್ಬೋದು, ಲೆಹಂಗಾ, ಕುರ್ತೀಸು, ಟೀ ಶರ್ಟ್ ಎಂಬ್ರಾಯ್ಡ್ರಿ, ಮತ್ತು ಈ ರೀತಿ ನೋಡಿ ನಿಮ್ಮ ಫೇವ್ರೆಟ್ ಆ್ಯಕ್ಟರ್ಸ್ಗಳ ಫೋಟೋಗಳಾಗಿರ್ಬೋದು, ಮತ್ತು ದೇವ್ರಗಳ ಫೋಟೋಗಳಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳ ಫೋಟೋಗಳಾಗಿರ್ಬೋದು, ಎಲ್ಲ ಥರದ ಫೋಟೋ ಎಂಬ್ರಾಯ್ಡ್ರಿಗಳನ್ನು ಕೂಡ ಸಹ ಈ ರೀತಿ ಮಾಡ್ಕೋಬಹುದು ಸರ್.
ಮಾತ್ರ ಮಿಷಿನ್ ತೊಗೊಂಡ್ರೆ ನಮಗೆ ಯಾವ ರೀತಿ ಡೆಲಿವರಿ ಕೊಡ್ತೀರಾ ಮತ್ತು ಯಾವ ರೀತಿ ಸರ್ವಿಸ್ಗಳು ಕೊಡ್ತೀರಾ?
ಓಕೆ ಸರ್. ಸರ್ ನಮ್ಮ ಹತ್ರ ಮಿಷಿನ್ ತೊಗೊಂಡ್ರೆ ನಾವು ನಿಮಗೆ ಫ್ರೀಯಾಗಿ ಡೆಲಿವರಿ ಮಾಡ್ಕೊಡ್ತೀವಿ, ನಾವೇ ನಿಮ್ಮ ಜಾಗಕ್ಕೆ ಬಂದು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ, ಮತ್ತು ನಾವೇ ನಿಮ್ಮ ಜಾಗಕ್ಕೆ ಬಂದು ಕಂಪ್ಲೀಟಾಗಿ ಫ್ರೀಯಾಗಿ ಟ್ರೈನಿಂಗ್ ಕೂಡ ಕೊಡ್ತೀವಿ. ಅದೇ ರೀತಿ ನಿಮಗೆ ಮಿಷಿನಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆದರೂ ಕೂಡ ನೀವು ಕಾಲ್ ಮಾಡಿದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಮಗೆ ಕಾಲ್ನ ರೆಸ್ಪಾಂಡ್ ಮಾಡ್ತೀವಿ ಸರ್.
ಸರ್, ನಿಮ್ಮ ಮಿಷಿನ್ ನಾವು ತೊಗೊಳೋದ್ರಿಂದ ನಿಮ್ಮ ಮಿಷಿನ್ ಜೊತೆ ನಮಗೆ ಏನನ್ನೆಲ್ಲ ಸಿಗುತ್ತೆ?
ಸರ್, ನಮ್ಮ ಒಂದು ಮಿಷಿನ್ ತೊಗೊಳೋದ್ರಿಂದ ನಮ್ಮ ಮಿಷಿನ್ ಜೊತೆ ಏನೆಲ್ಲ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ಸರ್. ಸರ್ ನೋಡಿ ಸರ್, ಇದು ನಮ್ಮ ಮಿಷಿನ್ ಜೊತೆ ನಿಮಗೆ ಟೂಲ್ ಬಾಕ್ಸ್ ಸಿಗುತ್ತೆ, ಒಂದು ಯು ಪಿ ಎಸ್ ಸಿಗುತ್ತೆ, ಮತ್ತು ಈ ರೀತಿ ಗಾರ್ಮೆಂಟ್ಸ್ ಫ್ರೇಮ್ಸ್ಗಳು ಸಿಗುತ್ತೆ, ಮತ್ತು ನಿಮ್ಗೆ ಒಂದು ಬಾಬಿನ್ ವೈಂಡಿಂಗ್ ಮಿಷಿನ್ ಕೂಡ ಸಿಗುತ್ತೆ. ಅದ್ರ ಜೊತೆ ನೀವು ಕಸ್ಟಮರ್ಗಳಿಗೆ ತೋರಿಸ್ಲಿಕ್ಕೆ ಮತ್ತು ವರ್ಕ್ ಹಾಕ್ಸ್ಕೊಳ್ಳೋದಕ್ಕೆ ಕ್ಯಾಟ್ಲಾಗ್ ಬುಕ್ ಕೂಡ ಸಿಗುತ್ತೆ. ಅದೇ ರೀತಿ ಥ್ರೆಡ್ಸ್ಗಳು ಕೂಡ ಸಿಗುತ್ತೆ. ಅದೇ ರೀತಿ ನೀವು ಮಿರರ್ ಕೂಡ ನಾವು ಕೊಡ್ತೀವಿ, ಅದ್ರ ಜೊತೆ ವರ್ಕ್ ಮಾಡ್ಕೊಳ್ಳೋದಕ್ಕೆ ಕ್ಯಾನ್ವಾಸ್ ರೋಲ್ ಕೂಡ ಕೊಡ್ತೀವಿ. ಅದರೆಲ್ಲರದ್ರ ಜೊತೆಗೆ ಸರ್ ಮೂರು ಸಾವಿರ ಡಿಸೈನ್ ಲೋಡ್ ಆಗಿರುವಂತಹ ಪೆನ್ ಡ್ರೈವ್ ಕೂಡ ಫ್ರೀಯಾಗಿ ಕೊಡ್ತೀವಿ ಸರ್ ನಿಮಗೆ.
ಸರ್, ನಿಮ್ಮ ಕಸ್ಟಮರ್ಸು ಔಟ್ ಆಫ್ ಸ್ಟೇಷನ್ ಇದ್ದರೆ ಅಂಥವ್ರಿಗೆ ಹೇಗೆ ಸರ್ವಿಸ್ ಕೊಡ್ತೀರಾ?
ಸರ್, ನಮ್ಮ ಒಂದು ಕಸ್ಟಮರ್ಸ್ಗಳಿಗೆ ಔಟ್ ಆಫ್ ಸ್ಟೇಷನಲ್ಲಿರುವಂಥ ಕಸ್ಟಮರ್ಸ್ಗಳಿಗೆ sir twenty four bar seven ನಮ್ಮದು ಯಾವಾಗಲೇ ಕಾಲ್ ಮಾಡಿ ಅವರಿಗೆ ನಾವು to within forty eight hours ಅವ್ರ ಮನೆ ಬಾಗಿಲಿಗೆ ಹೋಗಿ ಸರ್ವಿಸ್ ಅನ್ನೋದನ್ನು ಪ್ರೊವೈಡ್ ಮಾಡ್ತೀವಿ ಸರ್. ಓಕೆ ಸರ್, ಇನ್ನೂ ಈ ಮಿಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿ ಬಗ್ಗೆ ತಿಳ್ಕೊಬೇಕಾಯ್ತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀವಿ. ಅದೇ ರೀತಿ ಅತಿ ಕಡಿಮೆ ಬಂಡವಾಳದಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರುವಂಥ ನಿಮ್ಮ ಫ್ರೆಂಡ್ಸ್ ಆಯಿತು, ಕೊಲೀಗ್ಸ್ ಆಯಿತು, ಇವರಿಗೆಲ್ಲ ಈ ಒಂದು ಮಾಹಿತಿನ ಶೇರ್ ಮಾಡಿ, ಹಾಗೆ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ.